ನಿನ್ ಮನ್ಸೇನು ಹೇಳ್ತಾ ಇಲ್ವಾ? ಗೋವಿಂದನ್ ಕಳ್ಕೊತಾ ಇದೀಯಾ, ತಪ್ಪು ನಿರ್ಧಾರ ತಗೋತಾ ಇದೀಯಾ ಅಂತ ನಿನ್ ಮನ್ಸ್ ಹೇಳ್ತಾ ಇಲ್ವಾ? ನಾನು ನನ್ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡ್ಕೋತಾ ಇಲ್ಲ. ನಾನ್ ತಗೊಂಡಿರೋ ನಿರ್ಧಾರದಲ್ಲಿ ನಾನ್ ಕರೆಕ್ಟ್ ಆಗೇ ಇದ್ದೀನಿ. ನೀವೇ ಸುಮ್ನೆ ನನಗ್ ಫೋರ್ಸ್ ಮಾಡ್ತಿದ್ದೀರಾ, ಅದ್ ಸರಿ ಅಲ್ಲ.
Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು, ಸಡನ್ಲಿ ಹೋಗಬೇಕು. ಅದಕ್ಕೆ ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಮ್ಮ ಸ್ಕಿನ್ನು ಕೂಡ ಗ್ಲೋ ಇರಬೇಕಲ್ವಾ? ಅದಕ್ಕೆ ನಾನಿವತ್ತು ಫೇರ್ ಆ್ಯಂಡ್ ಲವ್ಲಿಯಿಂದ ನನ್ನ ಸ್ಕಿನ್ನ ಯಾವ ರೀತಿ ಗ್ಲೋ ಮಾಡ್ಕೋತೀನಿ ಅಂತ ಬನ್ನಿ ನೋಡೋಣ. ನೀವು ಯಾರಾದರೂ ಸಡನ್ಲಿ ಪಾರ್ಲರ್ಗೆಲ್ಲ ಹೋಗೋಕ್ಕಾಗಿಲ್ಲ ಅಂತಂದರೆ ಮನೆಯಲ್ಲೇ ಫೇರ್ ಆ್ಯಂಡ್ ಲವ್ಲಿಯಿಂದ ಯಾವ ರೀತಿ ಮಾಡ್ಕೋಬೋದು ನಮ್ಮ ಸ್ಕಿನ್ನ ಗ್ಲೋ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ, ಒಂದು ಹತ್ತು ರೂಪಾಯಿದು ಪ್ಯಾಕೆಟ್ ತೊಗೊಂಡಿದ್ದೀನಿ. ನಮಗಿಷ್ಟು ಬೇಡ. ಹಾಗೆ ಸ್ವಲ್ಪ ಅರಿಶಿನ, ಒಂದೆರಡು ಡ್ರಾಪ್ ನಿಂಬೆ ರಸ ಬೇಕು. ಹಾಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ನಾನು ಫೇರ್ ಆ್ಯಂಡ್ ಲವ್ಲಿ ಹಾಕೋತಾ ಇದ್ದೀನಿ. ನೋಡಿ, ಫೇರ್ ಆ್ಯಂಡ್ ಲವ್ಲಿ ಹಾಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡಿದ್ದೀನಿ, ಸಾಕಿಷ್ಟೇ. ಇದಕ್ಕೆ ಒಂದು ಚುಟ್ಕಿ ಅರಿಶಿನ ಪೌಡ್ರ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಕಸ್ತೂರಿ ಅರಿಶಿನ ತಗೊಂಡಿದ್ದೀನಿ. ನಿಂಬೆ ರಸ ಬೀಜ ಎಲ್ಲ ತೆಗೆದ್ಬಿಟ್ಟು ಇದನ್ನ ಹಚ್ಚೋದಕ್ಕೂ ಮುಂಚೆ ತಣ್ಣೀರಿಂದ ಫೇಸ್ನ ವಾಶ್ ಮಾಡ್ಕೊಳ್ಳಿ. ನಾನು ಇಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ರೆಡಿ ಆಯಿತು. ಇವಾಗ ಹಚ್ಕೊಳ್ಳೋಣ. ಒಂದು ಹತ್ತು ನಿಮಿಷದಲ್ಲೇನೆ ನಾವು ನಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋಬೋದು.
ನೀನ್ ದಿನ ಮಾಡೋ ವೀಡಿಯೋಸ್ಗಳನ್ನೆಲ್ಲ ಹೋಗೋ ಬರೋರೆಲ್ಲ ನೋಡ್ಕೋಬೇಕು.
ಒಂದು ಹತ್ತು ನಿಮಿಷ ಹಾರೋದಕ್ಕೆ ಬಿಡೋಣ. ಈಗ ಹತ್ತು ನಿಮಿಷ ಆಗಿದೆ, ಹಾರಿದೆ ನೋಡಿ. ಯಾವುದೇ ಕೈಗೆ ಅಂಟ್ಕೋತಾ ಇಲ್ಲ, ಒಣಗಿದೆ. ಈಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ ನಾನು. ತಣ್ಣೀರಲ್ಲಿ ವಾಶ್ ಮಾಡಬೇಕು ಇದನ್ನ. ವಾಶ್ ಮಾಡ್ಕೊಂಡು ಬರ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ವಾಶ್ ಮಾಡ್ಕೊಂಡು ಬಂದೆ. ನೋಡಿ ಸ್ಕಿನ್ ಎಷ್ಟು ಗ್ಲೋ ಇದೆ ಅಲ್ವಾ. ಹತ್ತು ನಿಮಿಷದಲ್ಲಿ ಒಂದು ರೂಪಾಯಿನೂ ಖರ್ಚಿಲ್ದಲೇನೆ ಇರೋ ಫೇರ್ ಆ್ಯಂಡ್ ಲವ್ಲಿಯಿಂದನೇ ನಮ್ಮ ಸ್ಕಿನ್ ಎಷ್ಟು ಗ್ಲೋ ಇದೆ. ಇವಾಗ ನಾವು ಮೇಕಪ್ ಮಾಡ್ಕೊಂಡು ಹೊರಡ್ಬೋದು. ನಾನು ಬಟ್ಟೆ ಇಟ್ಟು ತೋರಿಸ್ತೀನಿ ನಿಮಗೆ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಾನು ಕೂಡ ಇವಾಗ ಟೈಮ್ ಟೈಮ್ ಆಯಿತು, ಇವಾಗ ಫಂಕ್ಷನ್ಗೆ ಹೊರಡಬೇಕು. ಬಾಯ್ ಫ್ರೆಂಡ್ಸ್. ನಿಮಗೂ ಯಾರಿಗಾದ್ರೂ ಫಂಕ್ಷನ್ಗೆ ಹೋಗಬೇಕು ಅನ್ನೋ ಟೈಮಲ್ಲಿ ನಾವು ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡಿಸಿಲ್ಲ, ಫೇಶಿಯಲ್ ಮಾಡಿಸಿಲ್ಲ ಅನ್ನೋ ಭಯನೇ ಬೇಡ ನಿಮಗೆ. ಒಂದು ಹತ್ತೇ ಹತ್ತು ನಿಮಿಷ ಟೈಮ್ ಕೊಡಿ, ನಿಮ್ಮ ಫೇಸು ನೋಡಿ ಎಷ್ಟು ಗ್ಲೋ ಬರುತ್ತೆ ಅಂತ ನೋಡಿ. ಒಂದು ರೂಪಾಯಿನೂ ಖರ್ಚಿಲ್ದಲೇ ಮನೇಲೇ ಮಾಡ್ಕೊಂಡಿರೋ ಅಂತ ನಮ್ಮ ಸ್ಕಿನ್ ಗ್ಲೋನ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಶೇರ್ ಮಾಡೋದನ್ನ, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. Thank you friends. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.
ಫಂಕ್ಷನ್.